ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ meetha crystal ನ್ಯೂಮರಾಲಜಿಸ್ಟ್ ಮಾತಾಡ್ತೀನಿ. ಶುಭಮಸ್ತು ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡೋಣ ಬನ್ನಿ, ನಾಳಿನ ಒಂದು ಡೇಟ್ ಹೇಗಿದೆ, ನಾಳೆ ಯಾವ ಡೇಟ್, ನಾಳೆ ಒಂದು ಅನ್ನೋ ನಾಳೆ ಒಂದು ಮತ್ತು ಒಂಬತ್ತನೇ ತಿಂಗಳು ಸೆಪ್ಟೆಂಬರ್ ತಿಂಗಳು ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಸೊ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಒಂಬತ್ತು ಅನ್ನೋದು ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅತಿ ಡೇಂಜರು, ತುಂಬ ಡೇಂಜರ್ ಅಂತ ಹೇಳ್ತಾ ಬರ್ತಾ ಇದ್ದೀವಿ, ಸ್ಟಾರ್ಟಿಂಗಿಂದ ಹೇಳ್ತಾ ಬರ್ತಾ ಇದ್ದೀವಿ. ಸೊ ಈ ಒಂಬತ್ತು ಅನ್ನೋ ಒಂದು ಸಂಖ್ಯೆ ಅಂದರೆ ಈ ಒಂದು ತಿಂಗಳು ಸ್ಟಾರ್ಟ್ ಆಗಿದೆ. ಆದ್ದರಿಂದ ಈ ಒಂಬತ್ತನೇ ತಿಂಗಳಲ್ಲಿ ತುಂಬ ಹುಷಾರಾಗಿರಿ, ತುಂಬ ಕೇರ್ಫುಲ್ಲಾಗಿರಿ ಅಂತ ಹೇಳ್ತೀನಿ. ಎಲ್ಲ ಕರ ಎಲ್ಲ ಜನರಿಗೂ ಇದೊಂದು ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಅನ್ನೋದನ್ನು ಕಳ್ಕೊಂಡಿದ್ದೀವಿ, ನೀವು ಎರಡನೇ ತಿಂಗಳು ಕಳ್ಕೊಂಡಿದ್ದೀವಿ. ಅದೇ ರೀತಿ ಈ ಕೊನೆಯ ಒಂಬತ್ತನೇ ತಿಂಗಳು ಸ್ಟಾರ್ಟಪ್ ಆಗಿದೆ. ಈ ತಿಂಗಳಲ್ಲಿ ಏನೇನೆಲ್ಲ ಅನಾಹುತ ಆಗುತ್ತೆ, ಏನೇನೆಲ್ಲ ಕೆಟ್ಟ ಸುದ್ದಿಯನ್ನು ಕೇಳ್ತೀವಿ, ಅದೇ ರೀತಿ ಯಾವ್ಯಾವ ಒಂದು ಕೆಟ್ಟ ಘಟನೆಗಳನ್ನ ನೋಡ್ತೀವಿ ಅನ್ನೋದನ್ನು ಕಾದು ನೋಡೋಣ. ಹಾಗಾಗಿ ಕೆಲವೊಂದು ರಾಶಿಯವರು ಕೂಡ ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಯಾರೆಲ್ಲ ಒಂಬತ್ತನೇ ತಾರೀಕಲ್ಲಿ ಹುಟ್ಟಿರ್ತೀರ, ಒಂಬತ್ತನೇ ತಾರೀಕು ಒಂಬತ್ತು ಅನ್ನೋ ಸಂಖ್ಯೆಗೆ ತುಂಬ ಡೇಂಜರ್ ಅಂದಾಗ ಆ ಡೇಟಲ್ಲಿ ಹುಟ್ಟಿರೋರು ಕೂಡ ತುಂಬ ಜಾಗ್ರತೆ ಆಗಿರಿ. ಈ ಒಂಬತ್ತನೇ ತಿಂಗಳಲ್ಲಿ ಅತಿ ಹೆಚ್ಚು ಡೇಂಜರ್ ತಿಂಗಳು ಈ ವರ್ಷಕ್ಕೆ ಇದೇ ಆಗಿರುತ್ತೆ. ಸೊ ಈ ಒಂಬತ್ತನೇ ತಾರೀಕಾಗಿರ್ಬೋದು, ಆ ಒಂಬತ್ತನೇ ತಿಂಗಳಲ್ಲಿ ಇದೇ ಒಂಬತ್ತನೇ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಾಗಿರ್ಬೋದು, ಅದೇ ರೀತಿ ಎರಡು ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತನೇ ತಾರೀಕು, ಎರಡನೇ ತಾರೀಕು, ಹದಿನೆಂಟನೇ ತಾರೀಕು, ಈ ರೀತಿ ಕೆಲವೊಂದು ಡೇಟ್ಸಲ್ಲಿ ಅತಿ ಹೆಚ್ಚು ಅಪಾಯಗಳಾಗುವಂಥ ಮುನ್ಸೂಚನೆ ಇದೆ. ಹಾಗಾಗಿ ಆ ಡೇಟಲ್ಲಿ ಹುಟ್ಟಿರೋರು, ಆ ಡೇಟಲ್ಲಿ ಏನಾದರೂ ಕೆಲಸ ಮಾಡಬೇಕು ಅಂದಿರೋರು ಕೂಡ ತುಂಬ ಹುಷಾರಾಗಿರಿ ಅಂತ ಹೇಳ್ತಾ ನೋಡೋಣ ಬನ್ನಿ. ನಾಳಿನ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ಡೇಟಲ್ಲಿ ಹುಟ್ಟಿರೋರಿಗೆ ನಾಳೆ ಹೇಗಿದೆ ಅಂತ ನೋಡಿ. ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಯಾರೆಲ್ಲ ಹುಟ್ಟಿರ್ತೀರಾ ಅವ್ರಿಗೆ ನಿಮ್ಮದೇ ಆದ ಡೇಟ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಡೇಟು ತುಂಬ ಚೆನ್ನಾಗಿದೆ. ಈ ಡೇಟಲ್ಲಿ ಹುಟ್ಟಿರೋರಿಗೆ ನಾಳೆ ತುಂಬ ಒಳ್ಳೆಯ ದಿನ ಅಂತ ಹೇಳ್ಬೋದು. ಅದೇ ರೀತಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ಡೇಟಲ್ಲಿ ಹುಟ್ಟಿರೋರಿಗೆ ನೋಡಿ, ಈ ದಿನಾಂಕದಲ್ಲಿ ಹುಟ್ಟಿರೋರಿಗೆ ನಾಳೆ ನಾಳಿನ ಡೇಟು ತುಂಬ ಅಶುಭ ಅಂತ ಹೇಳ್ಬೋದು, ತುಂಬ ಡೇಂಜರ್ ಅಂತ ಹೇಳ್ಬೋದು. ಈ ಡೇಟಲ್ಲಿ ಹುಟ್ಟಿರೋರು ಯಾವುದೇ ಒಂದು ಕೆಲಸ ಕಾರ್ಯ ಮಾಡದಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಅದೇ ರೀತಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತೊಂದು ತುಂಬ ಪಾಸಿಟಿವ್ ಆಗುವಂಥ ಒಂದು ಡೇಟ್ ಆಗಿರುತ್ತೆ. ಸೊ ಈ ಡೇಟಲ್ಲಿ ಹುಟ್ಟಿರೋರು ಈ ಒಂದು ಒಂದು ಈ ಒಂದನೇ ತಾರೀಕು ಇವತ್ತಿನ ದಿನ ನಾಳೆ ದಿನ ಏನು ಬೇಕಾದರೂ ಮಾಡ್ಬೋದು. ಹಾಗೆ ಯಾವುದಾದ್ರೂ ಒಳ್ಳೆ ಕೆಲಸ ಇದ್ದರೆ ಅದನ್ನು ಕೂಡ ಮಾಡ್ಕೊಳ್ಬೋದಾಗಿತ್ತೆ. ನಾಳೆ ನಿಮ್ಮದೇ ದಿನ ಆಗಿರೋದ್ರಿಂದ ಯಾವ ಒಂದು ಕೆಲಸ ಮಾಡಿದ್ರು ನಿಮಗೆ ತುಂಬ ಶುಭ ಮತ್ತು ಶುಭ ಫಲಗಳನ್ನು ನೋಡ್ತಾ ಹೋಗ್ತೀರಿ. ಅದೇ ರೀತಿ ನೋಡಿ, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಈ ಡೇಟಲ್ಲಿ ಹುಟ್ಟಿರೋರು ಕೂಡ ತುಂಬ ಒಳ್ಳೆಯದು. ನಾಳೆ ಏನು ಕೆಲಸ ಮಾಡಿದ್ರು ತುಂಬ ಪಾಸಿಟಿವ್ ಆಗುತ್ತೆ.
ಐದು ಹದಿನಾಲ್ಕು ಇಪ್ಪತ್ತ್ಮೂರು ಈ ಡೇಟಲ್ಲಿ ಹುಟ್ಟಿರೋರು ಕೂಡ, ಈ ಡೇಟವ್ರಿಗೂ ಕೂಡ ನಾಳಿನ ಒಂದು ದಿನ ತುಂಬ ಶುಭ ಮತ್ತು ಯಾವ ಒಂದು ಕೆಲಸ ಕಾರ್ಯ ಆದರೂ ನೀವು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರ್ತೀರ. ಅದೇ ರೀತಿ ಆರು ಹದಿನೈದು ಇಪ್ಪತ್ತ್ನಾಲ್ಕು ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರ, ಆರು ಹದಿನೈದು ಇಪ್ಪತ್ತ್ನಾಲ್ಕನೇ ತಾರೀಕು ಹುಟ್ಟಿರೋರಿಗೆ ತುಂಬ ಡೇಂಜರಸ್ ದಿನ ಅಂತ ಹೇಳ್ಬೋದು, ಡೇಂಜರಸ್ ಡೇಟ್ ಅಂತ ಹೇಳ್ಬೋದು. ಹಾಗಾಗಿ ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾಗಿದ್ರು ನಾಳೆ ಒಂದು ದಿನ ನೀವು ಆ ಕೆಲಸನ ಹೋಲ್ಡ್ ಮಾಡಿ, ಯಾವ ಒಂದು ವಸ್ತು ತಗೊಳ್ಬೇಕಾಗಿದ್ರು ಕೂಡ ನೀವು ಒಂದು ದಿನ ಹೋಲ್ಡ್ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಡೇ ನಿಮ್ಮದೇ ಪಾಸಿಟಿವ್ ಆಗಿರುತ್ತೆ. ಹಾಗಾಗಿ ನಾಳೆ ಆರು ಹದಿನೈದು ಇಪ್ಪತ್ತ್ನಾಲ್ಕರಲ್ಲಿ ಹುಟ್ಟಿರೋರಿಗೆ ತುಂಬ ಕರಾಳ ದಿನ, ತುಂಬ ಡೇಂಜರ್ ಡೇಟು. ಏಳು ಹದಿನಾರು ಇಪ್ಪತ್ತೈದು ಈ ಡೇಟಲ್ಲಿ ಹುಟ್ಟಿರೋರಿಗೆ ತುಂಬ ಒಳ್ಳೆ ಡೇಟು ಮತ್ತು ತುಂಬ ತುಂಬ ಒಳ್ಳೆಯ ದಿನ. ಈ ದಿನ ನೀವು ಏನು ಬೇಕಾದರೂ ಮಾಡ್ಬೋದು, ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಮತ್ತು ತುಂಬ ನಿಮಗೆ ಸಾಥ್ ಕೊಡೋವಂಥ ಡೇಟು ಇದಾಗಿರುತ್ತೆ. ಅದೇ ರೀತಿ ನೋಡಿ ಎಂಟು ಹದಿನೇಳು ಇಪ್ಪತ್ತಾರು ಈ ಡೇಟಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತೀರ ಅವ್ರಿಗೆ ಅತಿ ಡೇಂಜರ್ ಅಂದರೆ ಡೇಂಜರಲ್ಲಿ ಡೇಂಜರ್ ಡೇಟು ಈ ನಾಳಿನ ಡೇಟ್ ಆಗಿರುತ್ತೆ. ಸೊ ಯಾರು ಎಂಟು ಹದಿನೇಳು ಇಪ್ಪತ್ತ ಆರನೇ ತಾರೀಕು ಹುಟ್ಟಿರ್ತೀರ ಅವರು ಯಾವ ಒಂದು ಕೆಲಸ ಕಾರ್ಯ ಮಾಡದಿದ್ದರೆ ಅತಿ ಹೆಚ್ಚು ಒಳ್ಳೆಯದು ಅಂತ ಹೇಳ್ತೀವಿ. ಸೊ ಯಾವ ಒಂದು ಕೆಲಸ ಆಗಲಿ, ಎಲ್ಲಾದರೂ ಹೋಗೋದಾಗಲಿ, ಒಂದು ಬಟ್ಟೆ ತೊಗೊಳ್ಳೋದಾಗಲಿ, ಏನೇ ಒಂದು, ಯಾಕಂದರೆ ದೇಹದಲ್ಲಿ ಕೂಡ ನಿಮಗೆ ತುಂಬ ಆಲಸ್ಯ ಆಗಿರುತ್ತೆ, ಮನಸ್ಸಿಗೆ ಕಿರಿಕಿರಿ, ಮನೇಲಿ ಜಗಳ ಕೂಡ ಮಾಡ್ಕೊಳ್ಳುವಂಥ ಒಂದು ಸಿಚುಯೇಷನ್ ಆಗಿರೋದ್ರಿಂದ ಎಂಟನೇ ತಾರೀಕು ಹುಟ್ಟಿರೋರು ನಾಳೆ ಯಾವ ಕೆಲಸ ಕಾರ್ಯನೂ ಮಾಡಬೇಡಿ. ಅದೇ ರೀತಿ ನೋಡಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಒಂಬತ್ತು ಹದಿನೆಂಟು ಇಪ್ಪತ್ತೇಳನೇ ತಾರೀಕಲ್ಲಿ ಯಾರೆಲ್ಲ ಹುಟ್ಟಿರ್ತೀರ ಅವರು ತುಂಬ ಚೆನ್ನಾಗಿದೆ ಅವ್ರಿಗೆ ಡೇಟು. ಸೊ ನಿಮ್ಮದೇ ಡೇ ಆಗಿರೋದ್ರಿಂದ ನೀವು ಯಾವ ರೀತಿ ಕೆಲಸ ಮಾಡಿಕೊಂಡ್ರು ತುಂಬ ಚೆನ್ನಾಗಿರ್ತೀರ. ಈ ಡೇ ನಾಳಿನ ಒಂದು ಡೇಟಲ್ಲಿ ನಿಮ್ಮದೇ ಡೇಟ್ ಅಂದ್ಕೊಳ್ಳಿ, ಎಲ್ಲ ಶುಭ ಕಾರ್ಯ, ಶುಭ ಕೆಲಸ, ನೀವೇನಾದರೂ ತೊಗೊಳ್ಳೋದು, ಯಾರನ್ನಾದ್ರೂ ಮೀಟ್ ಮಾಡೋದು ಎಲ್ಲವೂ ಕೂಡ ನಿಮಗೆ ಪಾಸಿಟಿವ್ ಆಗುತ್ತೆ ಪಾಸಿಟಿವ್ ಆಗುತ್ತೆ. ಅದೇ ರೀತಿ ಕಲರ್ ಅಂತ ಬಂದಾಗ ನಾಳಿನ ಒಂದು ಪಾಸಿಟಿವ್ ಕಲರು ಆರೆಂಜ್ ಕಲರ್ ಆಗಿರುತ್ತೆ. ಅದೇ ರೀತಿ ಯೆಲ್ಲೋ ಕಲರು ಅತಿ ಹೆಚ್ಚು ಯೂಸ್ ಮಾಡಿ, ಯೆಲ್ಲೋ ಕಲರು ನಿಮಗೆ ತುಂಬ ಪಾಸಿಟಿವ್ ತಂದ್ಕೊಡೋವಂಥ ಕಲರ್ ಇದಾಗಿರುತ್ತೆ. ಅದ್ರ ಜೊತೆ ನೋಡಿ ನೀವು ರೆಡ್ ಕಲರ್ ಕೂಡ ತುಂಬ ಯೂಸ್ ಮಾಡ್ಬೋದು, ಅದು ಕೂಡ ನಿಮಗೆ ನಾಳಿನ ಒಂದು ಡೇಗೆ ಬ ಇದು ಒಂದು ಪಾಸಿಟಿವ್ ಬಂದ. ತುಂಬ ಡೇಂಜರ್, ತುಂಬ ಡೇಂಜರಲ್ಲಿ ಡೇಂಜರ್ ಡೇಟ್ ಅಂತ ಅಂದಾಗ ನೋಡಿ ನಿಮಗೆ ಬ್ಲ್ಯಾಕು ಮತ್ತು ಬ್ಲೂ, ಕಪ್ಪು ಮತ್ತು ನೀಲಿ ಬಣ್ಣವನ್ನು ನಾಳೆ ಒಂದು ದಿನ ಉಪಯೋಗಿಸ್ತಿದ್ರೆ ತುಂಬ ಒಳ್ಳೆಯದು. ಯಾವ ಡೇಟವ್ರು ಕೂಡ ಈ ಒಂದು ಕಲರ್ನ ನಾಳೆ ಹಾಕ್ಕೊಳ್ಳೇಬೇಡಿ, ಅದು ತುಂಬ ಡೇಂಜರ್ ತಂದು ಕೊಡುತ್ತೆ. ಆ ಕ ಆ ಒಂದು ಬಣ್ಣದ ಒಂದು ಚಪ್ಪಲಿ ಆಗಿರ್ಬೋದು, ಒಂದು ಬ್ಯಾಗ್ ಆಗಿರ್ಬೋದು, ಅಥವಾ ಒಂದು ಕಾಸ್ಟ್ಯೂಮ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಾಳೆ ಒಂದು ದಿನ ನೀವು ಪಕ್ಕಕ್ಕಿಡಿ. ಬ್ಲ್ಯಾಕು ಮತ್ತು ಬ್ಲೂ ಕಲರ್ನ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ ರಾಶಿ ಅಂತ ಬಂದಾಗ ನಾಳಿನ ರಾಶಿಯಲ್ಲಿ ಇದೇ ವೃಶ್ಚಿಕ ರಾಶಿನೇ ಇರುತ್ತೆ. ನಾನು ನಿನ್ನೆ ಹೇಳಿದೆ, ಇವತ್ತು ಬೆಳಗ್ಗೆನೂ ಹೇಳಿದೆ. ನೋಡಿ ವೃಶ್ಚಿಕ ರಾಶಿ ಅಂತಂದರೆ ಎರಡೂವರೆ ದಿನ ಚಂದ್ರ ಒಂದೇ ಮನೇಲಿರ್ತಾನೆ. ಸೊ ಎರಡೂವರೆ ದಿನ ಚಂದ್ರ ಅಲ್ಲೇ ಇರೋದ್ರಿಂದ ಎಲ್ಲೂ ಬದಲಾಗಲ್ಲ. ಎರಡೂವರೆ ದಿನ ಯಾವ ಒಂದು ದಿನದ ಭವಿಷ್ಯ ಕೂಡ ಬದಲಾಗೋದಿಲ್ಲ. ನಕ್ಷತ್ರಗಳು ಚೇಂಜ್ ಆಗುತ್ತೆ ಚೇಂಜ್ ಆಗುತ್ತೆ ವಿನಃ ಚಂದ್ರ ಅಲ್ಲೇ ಇರೋದ್ರಿಂದ ಅದೇ ರಿಸಲ್ಟು ಎರಡೂವರೆ ದಿನ ನಿಮಗೆ ಅದೇ ರಿಸಲ್ಟ್ ಇರುತ್ತೆ. ಈ ಎರಡೂವರೆ ದಿನದಲ್ಲಿ ಕೆಲವ್ರಿಗೆ ನಾನೇನು ಹೇಳಿರ್ತೀನಿ ಆ ಪಾಸಿಟಿವ್ ಕೆಲಸ, ಕೆಲವ್ರಿಗೆ ನೆಗೆಟಿವ್ ಕೆಲಸ, ಈ ಎರಡೂವರೆ ದಿನದಲ್ಲಿ ಯಾವಾಗ ಬೇಕಾದರೂ ಆಗ್ಬೋದು. ಸೊ ನಾಳೆ ಜ್ಯೇಷ್ಠ ನಕ್ಷತ್ರ ಮಾತ್ರ ಬರುತ್ತೆ, ಅದೇ ವೃಶ್ಚಿಕ ರಾಶಿ ಮಾತ್ರ ಅದೇ ರಾಶಿಯಾಗಿರುತ್ತೆ. ಸೊ ನಿನ್ನೆ ನಿಮಗೆ ಕನ್ಯಾ ರಾಶಿವರೆಗೂ ಹೇಳ್ತಾ ಹೋದೆ.
ಇಂದಿನ ಭವಿಷ್ಯ ಅಂತ. ಸೊ ನಾಳೆ ಕೂಡ ಇದೇ ಕಂಟಿನ್ಯೂ ಆಗೋದ್ರಿಂದ ನೋಡಿ, ನಾಳೆ ಕನ್ಯಾ ರಾಶಿ ಆದಮೇಲೆ ತುಲಾರಾಶಿ ಹೇಳ್ತಾ ಇದೆ. ತುಲಾ ರಾಶಿಯಲ್ಲಿ ಚಂದ್ರ ಇರೋದ್ರಿಂದ ಹತ್ತನೇ ಚಂದ್ರ ತುಲಾ ರಾಶಿಗೆ ಧನಸ್ಥಾನದಲ್ಲಿ ಎರಡರಲ್ಲಿ ತುಂಬ ಅದ್ಭುತ ಅಂತ ಹೇಳ್ಬೋದು. ಯಾಕಂದರೆ ಹತ್ತನೇ ಮನೆ ಚಂದ್ರ ಎರಡನೇ ಮನೆಗೆ ಬಂದಿರೋದು ತುಲಾರಾಶಿಯವ್ರಿಗೆ ತುಂಬ ಒಳ್ಳೆಯದು. ಏನು ಕೆಲಸ ಮಾಡಿದ್ರು ನಿಮಗೆ ಪಾಸಿಟಿವ್ ಆಗುತ್ತೆ. ನೋಡಿ, ಇವತ್ತು ನಾಳೆ ನಿಮ್ಮದೇ ಡೇ ಅಂತ ತಿಳ್ಕೊಳ್ಳಿ. ಅದ್ರ ಜೊತೆಗೆ ನಿಮಗೆ ಯಾವುದಾದ್ರೂ ದುಡ್ಡು ಬರೋದಿದ್ದರೆ ಅಥವಾ ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದರೆ ಅದನ್ನು ಕೇಳೋದಾಗಿರ್ಬೋದು, ಅಥವಾ ಅದ್ರ ಬಗ್ಗೆ ನೀವು ಮಾತಾಡೋದಾಗಿರ್ಬೋದು, ಅಥವಾ ನಿಮ್ದು ಯಾವುದಾದ್ರೂ ಬಿಸ್ನೆಸ್ ಇದ್ದರೆ ಅದನ್ನು ಮಾತಾಡೋದಾಗಿರ್ಬೋದು. ಕೆಲಸದ ವಿಚಾರ ಅಂತ ಬಂದಾಗ ಕೆಲಸ ಕಾರ್ಯಗಳಲ್ಲಿ ಅತಿ ಹೆಚ್ಚು ನಾಳೆ ತುಂಬ ಪಾಸಿಟಿವ್ ಆಗುವಂಥ ದಿನ ತುಲಾರಾಶಿಯವ್ರಿಗಾಗಿರುತ್ತೆ. ಹಾಗಾಗಿ ನಿಮ್ಮದೇ ದಿನ ಆಗಿರೋದ್ರಿಂದ ನೀವು ಮತ್ತು ನಿಮಗೆ ಯಾರಾದರೂ ನೀವೇನಾದರೂ ನೀವು ಕೆಲಸ ಮಾಡೋದು ನಿಮ್ಗೆ ಇಷ್ಟಪಡೋರು ಅಥವಾ ಯಾರಾದರೂ ನಿಮಗೆ ಸಿಕ್ಬೋದು. ಯಾಕಂದರೆ ಈ ದಿನ ಈ ಒಂದು ಡೇ ನಿಮ್ಮದೇ ಆಗಿರೋದ್ರಿಂದ ನಿಮಗೆ ಅಂಥವ್ರು ಕೂಡ ಸಿಗ್ತಾರೆ. ಮತ್ತು ಹೊರಗೆ ಹೊರಗಡೆ ಎಲ್ಲಾದರೂ ಒಂದು ಕಡೆ ಹೊರಗಡೆ ಅಂತ ಬಂದಾಗ ಈಚೆ ಬಂದಾಗ ಯಾರಾದರೂ ನಿಮಗೆ ನಿಮ್ಮ ಶತ್ರುಗಳು ಕೂಡ ಯಾರಾದರೂ ಮೀಟ್ ಆಗ್ತಾರೆ. ಅವರಿಂದ ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಆಗುತ್ತೆ. ಕಿರಿಕಿರಿ ಆದರೂ ನಿಮ್ಮದೇ ಡೇ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ನೀವು ಮಾತಾಡ್ದಿರ ಸುಮ್ಮನಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಮತ್ತು ಏನಾದರೂ ಕಳ್ಕೊಳ್ಳೋ ಅಂಥ ಒಂದು ಚಾನ್ಸಸ್ಸು ನಿಮಗೆ ತುಂಬ ಆಗಿರುತ್ತೆ. ಮತ್ತು ನಾನು ಹೂಗಳ ಬಗ್ಗೆ ಹೇಳ್ತಾ ಇದ್ದೆ. ಯಾವ್ಯಾವ ರಾಶಿಯವರು ಯಾವ ಯಾವ ಒಂದು ಹೂವನ್ನು ಅವರ ಮನೆಗೆ ತಂದಿಟ್ಕೊಳ್ಳಿ ಅಥವಾ ನಿಮ್ಮ ದೇವ್ರ ಮನೆಗೆ ಕೊಡಿ, ನೀವೇ ಯೂಸ್ ಮಾಡಿ, ಅಥವಾ ಕೈಯಲ್ಲಿ ಮುಟ್ಟಿ, ನಿಮ್ಮ ಮನೇಲಿ ಯಾರೂ ಮುಡ್ಕೊಂಡಿಲ್ವಾ, ನೀವು ದೇವ್ರಿಗಿಟ್ಟಿಲ್ವಾ, ಅದನ್ನು ಕೈಯಲ್ಲಿ ತಂದು ಒಂದು ಶೋ ಪೀಸ್ ಥರ ನಿಮ್ಮ ಮನೇಲಿ ಇಡಿ ಸಾಕು. ಅದರ ಒಂದು ಪಾಸಿಟಿವ್ ಎನರ್ಜಿ ಯಾವಾಗಲೂ ನಿಮ್ಮ ಮನೇಲಿರುತ್ತೆ. ಅದೇ ರೀತಿ ಬಿಳಿ ಮತ್ತು ನೀಲಿ ಬಣ್ಣದ ಹೂವು, ಬಿಳಿ ಮತ್ತು ನೀಲಿ ಬಣ್ಣದ ಹೂವು ಯಾವುದಾದ್ರೂ ಆಗಿರ್ಬೋದು. ತುಲಾರಾಶಿಯವರು ಆ ನೀಲಿ ಬಣ್ಣದ ಹೂವನ್ನು ಅಥವಾ ಬಿಳಿ ಬಣ್ಣದ ಹೂವನ್ನು ತಂದು ನಿಮ್ಮ ಮನೇಲಿ ಇಡಿ. ಅಥವಾ ನಿಮ್ಮ ಮನೇಲಿ ಯಾರೂ ಮುಡ್ಕೊಳ್ಳೋರಿಲ್ಲ ಅಂದರೆ ಈ ವಾಸಲ್ಲಿ ವಾಸಲ್ಲಿ ಕೂಡ ಅದನ್ನು ಇಡ್ಬೋದು. ಹಾಗಾಗಿ ನಿಮ್ಮ ಒಂದು ನಿಮ್ಮ ಮನೆಯ ಯಾವುದೋ ಒಂದು ಮೂಲೆ ಮೂಲೆಯಲ್ಲಿ ನೀಲಿ ಬಣ್ಣದ ಹೂವು ಅಥವಾ ಬಿಳಿ ಬಣ್ಣದ ಹೂವನ್ನು ನೀವೇ ಕೈಯಾರ ತಂದು ಒಂದು ಕಡೆ ಇಟ್ಟರೆ ಅದು ಒಂದು ಎರಡು ಮೂರು ದಿನ ಇರುತ್ತೆ. ಎರಡು ಮೂರು ದಿನ ಇದ್ದಷ್ಟು ಕೂಡ ನಿಮ್ಮ ಮನೆಯ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ, ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಹೆಚ್ಚಾಗ್ತಾ ಹೋಗುತ್ತೆ. ನೀವೇನು ಕೆಲಸ ಮಾಡ್ತೀರಾ ನೋಡಿ, ಆ ಕೆಲಸದಲ್ಲೂ ಕೂಡ ನಿಮಗೆ ಅತಿ ಹೆಚ್ಚು ಲಕ್ಕನ್ನು ನೋಡ್ತೀರಾ. ಅಥವಾ ನಾವು ಏನು ಕಲರ್ ಕೊಟ್ಟಿರ್ತೀವಿ ಅಂದರೆ ನಿಮಗೆ ಯಾವುದಾದ್ರೂ ನಿಮಗೆ ಕಿರಿಕಿರಿ ಅಂತ ಹೇಳಿದೆ, ಮನಸ್ಸಿಗೆ ಕಿರಿಕಿರಿ ಅಂತ ಹೇಳಿದೆ, ಆ ಕಿರಿಕಿರಿಯನ್ನು ಎಲ್ಲೋ ಒಂದು ಕಡೆ ನಿಮಗೆ ಅದನ್ನು ತೆಗೆದು ಹಾಕುತ್ತೆ, ಆ ಒಂದು ನೆಗೆಟಿವ್ನ ರಿಮೂವ್ ಮಾಡುತ್ತೆ. ಹಾಗಾಗಿ ಈ ಹೇಳಿರೋವಂಥ ಒಂದು ಹೂವದ ಕಲರ್ನ ನೀವು ಇವರೇನೋ ಹೇಳ್ತಾರೆ ನಾವೇನು ಮಾಡೋದು ಆ ಥರ ಅಂದ್ಕೊಳ್ಳೇಬೇಡಿ. ಖಂಡಿತವಾಗ್ಲೂ ನೀವು ಹೇಳಿರೋ, ಯಾಕಂದರೆ ನಾನು ಕೊಟ್ಟಿರೋ ಪ್ರತಿಯೊಂದು ರೆಮಿಡಿ ಕೂಡ ಯಾರು ತುಂಬ ಜನ ಮಾಡಿದ್ದಾರೆ, ಮಾಡಿಬಿಟ್ಟು ನಮಗೆ ಮತ್ತೆ ಕಾಲ್ ಮಾಡಿ ತಿಳಿಸಿದ್ದಾರೆ, ನೀವು ಹೇಳಿದ್ದು ಮಾಡಿದ್ವಿ, ಅಥವಾ ನಮ್ಮ ಸಂಸ್ಥೆಗೆ ಬಂದಾಗ ಕೂಡ ತಿಳಿಸಿದ್ದಾರೆ, ನೀವು ಹೇಳಿದ್ದು ಮಾಡಿದ್ವಿ, ನಮಗೆ ಪಾಸಿಟಿವ್ ಆಯಿತು, ಏನೋ ಒಂದು ರೀತಿ ನಮಗೆ ಏನೋ ಸಣ್ಣ ಪುಟ್ಟ. ಯಾಕಂದರೆ ಇವಾಗ ನೂರು ರೂಪಾಯಿ ಸಂಪಾದನೆ ಮಾಡೋರು ಇರ್ತಾರೆ, ಹತ್ತು ರೂಪಾಯಿ ಸಂಪಾದನೆ ಮಾಡೋರು ಇರ್ತಾರೆ, ಸಾವಿರ ರೂಪಾಯಿ, ಕೋಟ್ಯಾಂತರ ರೂಪಾಯಿ, ಹೀಗೆ ಅವರವರ ಲಿಮಿಟ್ಸ್ಗೆ ಅವರವರ ಕೆಲಸದಲ್ಲಿ ಅವ್ರಿಗೆ ಲಾಭ ಎಲ್ಲೋ ಒಂದು ಕಡೆ ಬರ್ತಾ ಹೋಗುತ್ತೆ. ನೂರು ರೂಪಾಯಿ ಅವ್ರಿಗೆ ಹತ್ತು ರೂಪಾಯಿ ಲಾಭ ಬಂದರೆ, ನೂರು ರೂಪಾಯಿ ಸಂಪಾದನೆ ಮಾಡೋರಿಗೆ ಒಂದು ಹತ್ತು ರೂಪಾಯಿ ಐವತ್ತು ರೂಪಾಯಿ ಒಂದು ದಿನ ಹೆಚ್ಚಾದರೆ ಅದು ಅವ್ರಿಗೆ ಅವ್ರಿಗೆ ಎಷ್ಟು ಖುಷಿ, ಅವ್ರಿಗೆ ಎಷ್ಟು ಸಂತೋಷ. ಅದೇ ರೀತಿ ಕೋಟಿ ರೂಪಾಯಿ ಇರೋರು ಇವಾಗ ಇರುವೆ ಇರುವೆ ಒಂದು ಆನೆ ಬರ ಆನೆಗೆ, ಇರುವೆ ಬರ ಇರುವೆಗೆ ಅಂತ ಹೇಳ್ತೀವಿ. ಹಾಗಾಗಿ ಅವರವರ ಒಂದು ಕರ್ತವ್ಯದಲ್ಲಿ ಏನಿರುತ್ತೆ ಅದನ್ನು ಅದ್ರ ಪ್ರಕಾರ ಅವ್ರಿಗೆ ಏಳಿಗೆ ಆಗ್ತಾ ಹೋಗುತ್ತೆ. ಅದೇ ರೀತಿ ನೋಡಿ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವ್ರಿಗೆ ರಾಶಿಯಲ್ಲಿ ಚಂದ್ರ, ವೃಶ್ಚಿಕ ರಾಶಿಯಲ್ಲೇ ಚಂದ್ರ ಇರೋದ್ರಿಂದ ಎಲ್ಲೋ ಅವ್ರಿಗೆ ಹಿರಿಯರಿಂದ ಲಾಭ, ದೊಡ್ಡವರಿಂದ ವೃಶ್ಚಿಕ ರಾಶಿಯವ್ರಿಗೆ ಅವರ ಮನೆಯಲ್ಲಿ ಏನಾದರೂ ಒಳ್ಳೆ ಕೆಲಸ ಆಗೋದಾಗಿರ್ಬೋದು, ಅಥವಾ ಹಿರಿಯರಿಂದ ಅವ್ರಿಗೆ ಧನಲಾಭ ಆಗೋದಾಗಿರ್ಬೋದು, ಅಥವಾ ಅವ್ರು ಏನಾದರೂ ಒಂದು ಗಿಫ್ಟ್ ಕೊಡ್ಬೋದು. ಏನೂ ಇಲ್ಲ ಅಂದರೆ ಅವರೊಂದು ಆಶೀರ್ವಾದ, ಒಂದು ಬ್ಲೆಸ್ಸಿಂಗ್ ಮಾಡಿದ್ರೆ ಅದೇ ನಿಮಗೆ ಕೋಟಿ ಪುಣ್ಯ ಅಂತ ಹೇಳ್ಬೋದು. ಅವ್ರ ಮನೇಲಿ ತಂದೆ ಆಗಿರ್ಬೋದು ಅಥವಾ ತಾತ ಆಗಿರ್ಬೋದು, ಮುತ್ತಾತ, ಅಜ್ಜ ಯಾರಾದರೂ ಆಗಿರಲಿಲ್ಲ, ತಂದೆ ಸ್ಥಾನದಲ್ಲಿ ಯಾರಾದರೂ ಇರಲಿ, ಅವರು ಬಂದು ನಿಮಗೆ ನೀವು ತುಂಬ ಚೆನ್ನಾಗಿರಿ, ನೂರು ವರ್ಷ ಚೆನ್ನಾಗಿರಿ, ನಮ್ಮ ಆಯಸ್ಸು ತೊಗೊಂಡು ನೀವಿರಿ ಅಂತ ತುಂಬ ಜನ ತುಂಬ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾರೆ. ಸೊ ಆ ಒಂದು ಬ್ಲೆಸ್ಸಿಂಗ್ ಇದೆಯಲ್ಲ, ಅದು ಅವರ ನಿಮ್ಮ ಕೋಟಿ ರೂಪಾಯಿಗೂ ಸಮ ಇರೋದಿಲ್ಲ, ಅದಕ್ಕಿಂತ ಹೆಚ್ಚು ಅಂತ ತಿಳ್ಕೊಬೋದು. ಸೊ ಅವರ ಬ್ಲೆಸ್ಸಿಂಗ್ ಒಂದು ಸಿಕ್ಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಸೊ ಮನಸ್ಸು ಎಲ್ಲೋ ಒಂದು ಕಡೆ ಚಂಚಲ, ಏನು ಮಾಡೋದು ಏನು ಬಿಡೋದು, ಈ ಎರಡೂವರೆ ದಿನ ಅದೇ ರೀತಿ ಇರುತ್ತೆ. ಹಾಗಾಗಿ so hello hello
Hello hello madam.
hello sir, ನಮಸ್ತೆ ಸರ್, ಎಲ್ಲಿಂದ ಮಾತಾಡ್ತಾ ಇದ್ದೀರಾ ಸರ್?
ಮೇಡಮ್ ಧಾರವಾಡದಿಂದ ಮೇಡಮ್.
ಹೌದಾ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ಮಗನ ಬಗ್ಗೆ ಕೇಳ್ಬೇಕಿತ್ತು ಮೇಡಮ್.
ಹೌದಾ, ಡೇಟ್ ಆಫ್ ಬರ್ತ್ ಇದೆಯಾ?
ಹಾಂ ಇದೆ ಮೇಡಮ್.
ಹೇಳಿ ಸರ್.
ಒಂದು ಒಂಬತ್ತು
ಒಂದು ಒಂಬತ್ತು
ಎರಡು ಸಾವಿರದ ಇಪ್ಪತ್ತೊಂದು ಮೇಡಮ್.
ಎರಡು ಸಾವಿರದ
ಇಪ್ಪತ್ತು.
ಇಪ್ಪತ್ತೊಂದು.
ಹೌದು ಮೇಡಮ್.
ಟೈಮ್ ಹೇಳಿ ಸರ್.
ಒಂದು ನಲ್ವತ್ತು ಮೇಡಮ್ ಪಿ ಎಮ್.
ಒಂದು ಗಂಟೆ ನಲವತ್ತು ನಿಮಿಷ ಪಿ ಎಮ್ ಅಲ್ವಾ?
ಹಾಂ ಮೇಡಮ್.
ಏನು ಪ್ರಶ್ನೆ ಇತ್ತು ಸರ್ ನಿಮ್ಮದು?
ಮೇಡಮ್ ತುಂಬ ಹಠ ಮಾಡ್ತಾನೆ ಮೇಡಮ್, ಯಾರ ಮಾತು ಕೇಳೋದಿಲ್ಲ ಮೇಡಮ್, ಅದಕ್ಕಾಗಿ ಏನು ಮೇಡಮ್.
ಎಷ್ಟು ವರ್ಷ ಸರ್? ಇನ್ನು ನಾಲ್ಕು ವರ್ಷ ಇರ್ಬೋದು.
ನಾಲ್ಕು ವರ್ಷ ಮೇಡಮ್.
ಹಾಂ,
ನಾಲ್ಕು ವರ್ಷ ಮೇಡಮ್.
ಅದೇನೆ ನಾಲ್ಕು ವರ್ಷ ಮಗು ಹಠ ಮಾಡುತ್ತೆ ಅಂದರೆ ನಾವು ನೀವು ಹಠ ಮಾಡೋಕ್ಕಾಗುತ್ತಾ? ಮಿಥುನ ರಾಶಿ ಮಗು ಹಠ ಮಾಡ್ತಾನೆ ಅಂತ ಕೇಳಬಾರ್ದು ಸರ್, ಮಗು ಫ್ಯೂಚರ್ ಹೇಗಿದೆ ಅಂತ ಕೇಳಬೇಕಲ್ವಾ? ಮಿಥುನ ರಾಶಿ ಆರಿದ್ರ ನಕ್ಷತ್ರ ಬರುತ್ತೆ, ಕರೆಕ್ಟಾ ಸರ್?
ಹಾಂ ಕರೆಕ್ಟ್ ಮೇಡಮ್.
ಧನುರ್ ಲಗ್ನ ಬರುತ್ತೆ.
ಹಾಂ ಮೇಡಮ್.
ಮಗುಗೆ ರಾಹು ದಶೆ ನಡೀತಿದೆ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಮೂವತ್ತೆಂಟರವರೆಗೂ ರಾಹು ದಶೆ ನಡೀತಿದೆ.
ಹಾಂ ಮೇಡಮ್.
ಹಾಗಾಗಿ ಮಗು ಹಠ ಮಾಡುತ್ತೆ ಅಂದರೆ ಹೇಗೆ? ಸೊ ರಾಹು ದಶೆ ನಡೀತಿದೆ, ಆರನೇ ಮನೇಲಿ ರಾಹು ಇರ್ತಾರೆ ಸರ್. ನಿಮ್ಮ ಮನೇಲಿ ಯಾರಿಗಾದರೂ ಹೆಲ್ತ್ ಅಪ್ಸೆಟ್ ಆಗಿದೆಯಾ?
ಹಾಂ ಮೇಡಮ್. ಹಾಂ ನಮ್ಮ ತಾಯಿಯವ್ರಿಗೆ ಆಗಿದೆ ಮೇಡಮ್ ಅದು.
ಹೌದಾ, ಸರಿ ಸರಿ.
ಹಾಂ ಮೇಡಮ್.
ಯಾರಿಗಾದರೂ ಸ್ವಲ್ಪ ಹಿರಿಯರಿಗೆ ತೊಂದರೆ ಆಗುತ್ತೆ ಅಂತ ಹೇಳುತ್ತೆ ಜಾತಕ. ಅದು ಬಿಟ್ಟರೆ ನೋಡಿ, ಆರು ರಾಹು ದಶೆ ಇವಾಗ ನಿಮಗೆ ಎರಡು ಸಾವಿರದ ಮೂವತ್ತೆಂಟರವರೆಗೂ ಮಗು ಹಠ ಮಾಡ್ತಾನೆ ಇರುತ್ತೆ, ಏನು ಮಾಡ್ತೀರಾ ಸರ್?
ಅದಕ್ಕೆ ಕೇಳಿದೆ, ನಿಮ್ಗೆ ಏನೋ ಪರಿಹಾರ ಇದೆ ಅಂತ ಕೇಳಕ್ಕೆ ಫೋನ್ ಮಾಡಿದ್ವಿ.
ಹಠ ಮಾಡೋದಕ್ಕೆ ತೀಟೆ ಮಾಡೋದಕ್ಕೆಲ್ಲ ಪರಿಹಾರ ಇಲ್ಲ ಸರ್. ಅದು ಅವ್ರವ್ರ ಏಜ್ ಹಂಗೆ ಹಠ ಮಾಡ್ತಾರೆ, ಅದಕ್ಕೆಲ್ಲ ಏನೂ ಮಾಡೋಕ್ಕಾಗಲ್ಲ. ಮಕ್ಕಳು ನೋಡಿಯೋಕ್ಕಾಗತ್ತಾ? ಏನಿಲ್ಲ. ಅವರ ಫ್ಯೂಚರು ಚೆನ್ನಾಗಿದೆ ನೋಡಿ.
ಹಾಂ.
ಅವರ ಇವಾಗ ರಾಹುದಶೆ ಮುಗಿದ್ರೆ ಅವ್ರಿಗೆ ನೆಕ್ಸ್ಟು ಗುರುದಶೆ ಬರುತ್ತೆ. ಎರಡು ಸಾವಿರ ಎರಡು ಸಾವಿರದ ಮೂವತ್ತೆಂಟರಿಂದ ಗುರುದಶೆ ಬರುತ್ತೆ.
ಹಾಂ ಮೇಡಮ್.
ಸೊ ಮಗುಗೆ ಗುರು ತುಂಬ ಚೆನ್ನಾಗಿರೋದ್ರಿಂದ ತುಂಬ ಚೆನ್ನಾಗಿ ಓದ್ತಾನೆ.
ಹಾಂ ಮೇಡಮ್.
ಈ ರಾಹು ದಶೆಯಲ್ಲಿ ತುಂಬ ತೀಟೆ ಮಾಡ್ತಾನೆ, ಇರೋ ಕಡೆ ಇರಲ್ಲ, ಓಡಾಡ್ತಿರ್ತಾನೆ, ಎಲ್ಲ ಒಂದು ಕಡೆ ನಿಲ್ಲಲ್ಲ. ಅವ್ನು ಹಿಡಿಯೋದಕ್ಕೆ ಅವ್ನು ಹಿಡಿಯೋದಕ್ಕೆ ಒಂದು ಎರಡು ಮೂರು ಕೆ ಜಿ ಸಣ್ಣ ಆಗಿರ್ತಾರೆ ನಿಮ್ಮ ಮನೇಲಿ.
ಮೇಡಮ್ ಏನು ಮಾಡ್ತಾನೆ ಮೇಡಮ್. ಹಾಂ. ಹೌದು ಮೇಡಮ್, ಅದೇ ರೀತಿ ಮಾಡ್ತಾನೆ ಮೇಡಮ್ ಈಗ ಪ್ರೆಸೆಂಟ್ ಅವನು.
ಅದೇನೇ ಹತ್ತಿ ಇಳಿಯೋದು ಒಂದು ಕಡೆ ನಿದ್ದೆ ಮಾಡಿದಾಗ ಮಾತ್ರ ಸೈಲೆಂಟಾಗಿರ್ತಾರೆ ಅಂತ ಅನ್ಕೋತೀನಿ ಮಗು.
ಹೌದು ಹೌದು ಮೇಡಮ್.
ಹ್ಞೂ ಏನಿಲ್ಲ, ಇದೇನಾಗುತ್ತೆ ಗೊತ್ತಾ, ಹೈಪರ್ ಆ್ಯಕ್ಟಿವಿಟಿ ಅಂತ ಹೇಳ್ತೀವಿ. ಇದನ್ನು ಹಠ ಮಾಡುತ್ತೆ, ತೀಟೆ ಮಾಡುತ್ತೆ ಅಂತ ಅಂದ್ಕೊಳ್ಳೇಬೇಡಿ. ಮಕ್ಕಳು ತುಂಬ ಚುರುಕಾಗಿದ್ರೇ ಈ ಥರ ಮಾಡೋದು. ಮುಂದಕ್ಕೆ ತುಂಬ ಶಾರ್ಪ್ ಆಗುವಂಥ ಮಕ್ಕಳು ಕೂಡ ಈ ಥರ ಮಾಡ್ತಿರ್ತಾರೆ. ಅದನ್ನು ದೊಡ್ಡವ್ರು ಆಗ್ತಾ ಆಗ್ತಾ ಅವರು ಕಮ್ಮಿ ಆಗ್ ಕಮ್ಮಿ ಆಗ್ತಾ ಹೋಗ್ತಾರೆ. ಇವಾಗ ರಾಹು ದಶೆ ನಡೀತಿದೆ, ಸೊ ಹಾಗಾಗಿ ಮಗು ತುಂಬ ಹೈಪರ್ ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿರುತ್ತೆ. ಸೊ ನೋಡಿ, ಎಲ್ಲರ ಮನೇಲೂ ಮಕ್ಕಳು ಸುಮ್ಮನೆ ಮಲಗಿರ್ತಾರೆ. ಮಲಗಿರೋ ಮಕ್ಕಳು, ಆಟ ಆಡದೇ ಇರೋ ಮಕ್ಕಳನ್ನ ಹೇಳ್ತಾ ಇರ್ತಾರೆ, ಹೋಗು ಆಟ ಆಡು, ಮಾತಾಡು, ಹಂಗೆ ಮಾಡು ಹಿಂಗೆ ಮಾಡು ಅಂತ. ನಮ್ಮ ಮಕ್ಕಳು ನಿಮ್ಮ ಮಗುಗೆ ಏನು ಮಾಡೋದೇ ಬೇಡ, ಸುಮ್ಮನೆ ಅದೆಲ್ಲನ ತೊಗೊಂಡೋಗಿ ಕೊಟ್ಟರೆ ಇರೋರ್ನೆಲ್ಲ ಫ್ರೆಂಡ್ ಮಾಡ್ಕೊಂಡು ಇರೋರ ಜೊತೆ ಎಲ್ಲ ಆಟ ಆಡ್ಕೊಂಡು ಒಡೆದು ಕಡ್ದು ಬಂದಿರುತ್ತೆ ಅಲ್ವಾ?
ಹೌದು ಹೌದು ಮೇಡಮ್, ಅದೇ ರೀತಿ ಮಾಡ್ತಾನೆ ಮೇಡಮ್.
ಹಾಂ, ಅದು ಆ ಥರ ಅದೇನು ತಪ್ಪಿಲ್ಲ.
ಹಾಂ ಮ್ಯಾಮ್.
ಸೊ ಮಕ್ ಮಗು ತುಂಬ ಚುರುಕಾಗಿದೆ, ರಾಹುದಶೆಯಲ್ಲಿ ಹುಟ್ಟಿದೆ, ಒಳ್ಳೆಯದು. ಅದ್ರ ಜೊತೆ ನೋಡಿ ಮಗುಗೆ ತುಂಬ ಒಳ್ಳೆ ಫ್ಯೂಚರ್ ಇದೆ ಅಂತ ಹೇಳಿದೆ. ಗುರುದಶೆ ಬಂದಿದ ತಕ್ಷಣ ಮಗು ಸೈಲೆಂಟ್ ಆಗುತ್ತೆ. ರಾಹು ದಶೆಯಲ್ಲೇ ಸ್ವಲ್ಪ ಬೆಳೀತಾ ಬೆಳೀತಾ ಸೈಲೆಂಟ್ ಆಗುತ್ತೆ. ಅದಾದಮೇಲೆ ನೋಡಿ ಮೂವತ್ತೆಂಟರಿಂದ ಮಗು ತುಂಬ ಚೆನ್ನಾಗಿ ಓದುತ್ತೆ, ಮತ್ತು ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತೆ, ಮತ್ತು ತುಂಬ ಚೆನ್ನಾಗಿ ನಿಮಗೆ ನೀವೇನು ಅನ್ಕೋತಿದ್ದೀರಾ, ನೀವು ಸೈಲೆಂಟ್ ಆಗಬೇಕು, ಹೇಳಿದ ಮಾತು ಕೇಳಬೇಕು, ಅದೆಲ್ಲ ಕೂಡ ಆಗುತ್ತೆ. ಆದರೆ ರಾಹು ದಶೆಯಲ್ಲಿ ಸ್ವಲ್ಪ ರಾಂಗ್ ಇರ್ತಾರಷ್ಟೇ. ಅದು ಬಿಟ್ಟರೆ ಮಗುಗೆ ಚೆನ್ನಾಗಿದೆ, ಮಗು ಜಾತಕ ಚೆನ್ನಾಗಿದೆ. ನೋಡಿ, ಏಳನೇ ಮನೇಲಿ ಚಂದ್ರ, ಏಳನೇ ಮನೇಲಿ ಚಂದ್ರ ಇದ್ದರೆ ಅಂತೂ ತುಂಬ ಒಳ್ಳೆ ಹೆಂಡ್ತಿ ಸಿಗ್ತಾಳೆ, ತುಂಬ ಸುಂದರವಾಗಿರೋ ಸೊಸೆ ಸಿಗ್ತಾಳೆ ನಿಮಗೆ, ಆಯಿತಾ? ಅಷ್ಟು ಒಳ್ಳೆ ಮಗು. ಮತ್ತು ಎರಡನೇ ಮನೇಲಿ ಶನಿ, ಮಗು ಹೋಗ್ತಾ ಹೋಗ್ತಾ ತುಂಬ ಸೈಲೆಂಟ್ ಆಗುತ್ತೆ, ತುಂಬ ಬುದ್ಧಿ ಆಗಿರುತ್ತೆ, ತುಂಬ ಬುದ್ಧಿವಂತ ಮಗು ಆಗಿರುತ್ತೆ. ಹೆದರಬೇಡಿ, ಸರಿ ಹೋಗುತ್ತೆ.
ಹಾಂ ಮೇಡಮ್. Okay madam.
ಧನ್ಯವಾದ ಸರ್. ಸೊ ಹೇ ಧನುರ್ ರಾಶಿ ಬಗ್ಗೆ ಹೇಳ್ತಿದ್ದೆ, ವೃಶ್ಚಿಕ ರಾಶಿ ಹೇಳಿದೆ. ಸೊ ವೃಶ್ಚಿಕ ರಾಶಿಯಲ್ಲಿ ನೋಡಿ ಎಲ್ಲ ಕಾ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಪ್ರಗತಿಯಾಗಿರ್ತಾರೆ. ಚಂದ್ರ ಹಿರಿಯರಿಂದ ಲಾಭ, ಮನಸ್ಸು ಚಂಚಲ ಅಂತ ಹೇಳಿದೆ. ಅದು ಬಿಟ್ಟರೆ ಬೇರೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗ್ತಾರೆ ಅಂತ ಹೇಳಿದೆ. ಸೊ ಇವರು ಕೂಡ ನೋಡಿ ಬ್ಲೂ ಕಲರ್ ಹೂವು ಆಗಿರ್ಬೋದು ಅಥವಾ ಪಿಂಕ್ ಕಲರ್ ಒಂದು ಹೂವು ಆಗಿರ್ಬೋದು. ಪಿಂಕ್ಗಿಂತ ನೀಲಿ ಬಣ್ಣದ ಒಂದು ಹೂವನ್ನು ತಗೊಂಡು ಬಂದು ನಿಮ್ಮ ಮನೇಲಿ ಇಡಿ. ನೀಲಿ ಕಲರ್ ಫ್ಲವರು ನಿಮ್ಮ ಮನೇಲಿ ನಿಮ್ಮ ದೇವ್ರಿಗೆ ನೀವು ನೀವು ಮುಡ್ಕೊಳ್ಳೋದಿದ್ರೆ ನೀವು ಮುಡ್ಕೊಳ್ಳಿ, ಅಥವಾ ನಿಮ್ಗೆ ಯಾರಾದರೂ ಗೊತ್ತಿರೋರಿದ್ದರೆ ಅವರು ಕೂಡ ನಿಮ್ಮ ಕೈಯಾರ ತೊಗೊಂಡು ಕೊಡಿ, ತುಂಬ ಒಳ್ಳೆಯದಾಗುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ಇನ್ನು ನಾಳೆವರೆಗೂ ಈ ಕೆಲಸ ನೀವು ಮಾಡ್ಬೋದು, ನಾಳೆ ನಾಳಿದ್ದವರೆಗೂ.
ಹಾಗಾಗಿ ಮುಂದಿನ ರಾಶಿ ನೋಡೋಣ. ಒಂದು ಕಾಲ್ ಇದೆ. ಹಲೋ ಹಲೋ ನಮಸ್ತೆ ಮೇಡಮ್.
ಹಲೋ ಮೇಡಮ್. ನಮಸ್ತೆ ಮೇಡಮ್.
ಎಲ್ಲಿಂದ ಮಾತಾಡ್ತೀರಾ?
ಧಾರವಾಡ ಮೇಡಮ್.
ಹೌದಾ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ ಮ್ಯಾಮ್.
ಹೇಳಿ.
ಎಂಟು ಎಂಟು ಎರಡು ಸಾವಿರದ ಹದಿನೆಂಟು.
ಎಂಟು ಎಂಟು ಎರಡು ಸಾವಿರದ ಹದಿನೆಂಟು ಸೂಪರಾಗಿದೆ. ಎಂಟು ಎಂಟೇ ಬರುತ್ತೆ.
ಹಾಂ ರೀ.
ಹಾಂ ಹೇಳಿ ಮೇಡಮ್ ಟೈಮ್.
ಟೈಮ್ ಆರು ನಲ್ವತ್ತು ಎ ಎಮ್.
ಆರು ನಲವತ್ತು.
A M.
ಹ್ಞೂ ಏನು ಪ್ರಶ್ನೆ ಇತ್ತು ನಿಮ್ಮದು?
ಮಗಳ ಫ್ಯೂಚರ್ ಮತ್ತು ಎಜುಕೇಷನ್ ಬಗ್ಗೆ ಕೇಳಬೇಕಿತ್ತು.
ಏನು ಓದ್ತಿದ್ದಾರೆ ನಿಮ್ಮ ಮಗಳು? ಮಿಥುನ ರಾಶಿ.
Second standard ma'am.
ಏನು ಹೇಳಿ?
Second standard.
Second standard. ಮಿಥುನ ರಾಶಿ. ಮಿಥುನ ರಾಶಿ ಮೃಗಶಿರ ನಕ್ಷತ್ರ ಬರುತ್ತೆ, ಕರ್ಕಾಟಕ ಲಗ್ನ ಬರುತ್ತೆ ನಿಮ್ಮ ಮಗಳಿಗೆ.
ಹಾಂ ರೀ.
ಟೈಮ್ ಅಂತ ಬಂದಾಗ ಇವಾಗ ಮಗುಗೆ ನೋಡಿ ಇಪ್ಪತ್ತೆರಡು ಇಪ್ಪತ್ತೆರಡರಿಂದ ಚಂದ್ರದಶೆ ನಡೀತಾ ಇದೆ.
ಹಾಂ
ನಿಮ್ಮ ಮಗುಗೆ ಚಂದ್ರದಶೆ ನಡೀತಾ ಇರುತ್ತೆ.
ಹಾಂ ರೀ.
ಸೊ ಚಂದ್ರದಶೆ ನಿಮಗೆ ಎಲ್ಲಿವರೆಗೂ? ಎರಡು ಸಾವಿರದ ಎರಡು ಇಲ್ಲ ಎರಡು ಸಾರಿ ಚಂದ್ರದಶೆ ಇಲ್ಲ, ಹತ್ತೊಂಬತ್ತು ರಾಹುದಶ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಮೂವತ್ತೇಳರವರೆಗೂ ರಾಹುದಶ ನಡೀತಾ ಇದೆ. ಸೊ ನಿಮ್ಮ ಮಗುಗೆ ನಿಮ್ಮ ಲಗ್ನ ಬಂದು ಕಟಕ ಲಗ್ನ.
ಹಾಂ
ಮಗುಗೆ ಲಗ್ನದಲ್ಲೇ ರಾಹು ಇರೋದ್ರಿಂದ ನೋಡಿ, ಮಗುಗೆ ನೀವೇನು ಓದಿಸ್ತೀರಾ, ನೀವೇನು ಮಾಡ್ತೀರಾ, ಓದೋ ಅಂಥ ಕೆಲಸ ಯಾವುದು ಮಾಡೋದಿಲ್ಲ. ಓದಿರೋ ಕೆಲಸ ಮಾಡಿಬಿಟ್ಟು ಬೇರೆ ಏನೋ ಕೆಲಸ ಮಾಡ್ತಿರುತ್ತೆ. ಅಥವಾ
ಹಾಂ
ನೀವು ಕಷ್ಟಪಟ್ಟು ಏನಾದರೂ ಓದಿಸ್ತೀರಾ, ಅಥವಾ ನೀವೊಂದು ಸೆಕ್ಟರ್ಗೆ ಹಾಕಿರ್ತೀರಾ. ಮಗುಗೆ ಸ್ಪೋರ್ಟ್ಸ್ಗೆ ಹಾಕಿ ಇವಾಗ ನಡೀತಾ ಇರೋ ದಶೆಗೆ ತುಂಬ ಒಳ್ಳೆಯದಾಗತ್ತೆ. ಆದರೆ ಲಗ್ನದಲ್ಲಿ ರಾಹು ಮತ್ತು ಸೂರ್ಯ ಇರೋದ್ರಿಂದ ಎಲ್ಲ ಒಂದು ಕಡೆ ಮಗು ಓದು ಕೂಡ ಓದುತ್ತೆ, ಆದರೆ ತುಂಬ ಓದೋಕ್ಕೆ ಕಷ್ಟ ಆಗುತ್ತೆ ಮಗುಗೆ, ಆಯಿತಾ? ತುಂಬ ಎಜುಕೇಷನು ತೊಗೊಳೋದಕ್ಕೆ ಕಷ್ಟ ಆಗುತ್ತೆ.
ಹಾಂ.
ರಾಹುದಶ ಆದಮೇಲೆ ನೆಕ್ಸ್ಟು ಗುರುದಶ ಬರುತ್ತೆ. ಗುರುದಶ ನಿಮಗೆ ಸ್ಟಾರ್ಟ್ ಆಗೋದೇ ಮೂವತ್ತೇಳು, ಅಷ್ಟರಲ್ಲಿ ಮಗು ಲರ್ನಿಂಗ್ ಪೀರಿಯಡೇ ಆಗಿರುತ್ತೆ. ಸೊ ಗುರು ಬಂದು ನಾಲ್ಕನೇ ಮನೇಲಿದ್ದಾರೆ. ಗುರು ನಾಲ್ಕನೇ ಮನೇಲಿರೋದ್ರಿಂದ ಗುರುದಶನೂ ತುಂಬ ಚೆನ್ನಾಗಾಗುತ್ತೆ. ತುಂಬ ಒಳ್ಳೆ ಮನೆಗೆ ಇವಳು ಸೇರ್ತಾಳೆ ಅಂತ ಹೇಳುತ್ತೆ ಜಾತಕ. ಅದ್ರ ಜೊತೆ ನೋಡಿ ಎಲ್ಲೋ ಒಂದು ಕಡೆ ಫ್ಯಾಮಿಲಿ ಡಿಸ್ಟರ್ಬೆನ್ಸು ಅತಿ ಹೆಚ್ಚಾಗಿರುತ್ತೆ. ಹೋಗಿದ ಮನೇಲಿ ತುಂಬ ಚೆನ್ನಾಗಿರ್ತಾಳೆ, ಆದರೆ ಎಲ್ಲೋ ಒಂದು ಕಡೆ ತುಂಬ ಫಾ ಫ್ಯಾಮಿಲಿ ಬಾಂಡಿಂಗಲ್ಲಿ ಸಿಕ್ಕಾಕೊಂಡು ಹೊರಗಡೆ ಬರದೇ ಇರೋಕ್ಕಾಗದೆ ಅಂತ ಪರಿಸ್ಥಿತಿ ಕೂಡ ಮಗುಗಾಗತ್ತೆ. ಅದು ಬಿಟ್ಟರೆ ನಿಮ್ಮ ಮನೆ ಅಂತ ತಗೊಂಡಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಮನೇಲಿ ಇವಾಗ ಇವಳು ಹುಟ್ಟಿದ ಮೇಲೆ ಹೇಗಿದೆ ನಿಮಗೆ?
ಚ ಚೆನ್ನಾಗಿದೆ ರೀ ಮ್ಯಾಮ್, ಈಗ ಹುಟ್ಟಿಂದ ರೀ ಎಲ್ಲ ಇಂಪ್ರೂವ್ಮೆಂಟನ ಆಗ್ಯದ ರೀ.
ಹುಟ್ಟಿದ ಇಂಪ್ರೂವ್ಮೆಂಟ್ ಆಗಿದೆಯಾ? ಓಕೆ ಓಕೆ.
ಹಾಂ ರೀ.
ಯಾಕಂದರೆ ಕುಜದಶೆಯಲ್ಲಿ ಹುಟ್ಟಿರ್ತಾರೆ ಇವ್ರು. ಹುಟ್ಟಿದ ಮೇಲೆ ಏನಾದರೂ ಪ್ರಾಪರ್ಟಿ ಏನಾದರೂ ತೊಗೊಂಡಿದ್ದೀರಾ?
ಹಾಂ ರೀ, ಅವ್ರ ಫ ಅವ್ರದ್ದು ಫಾದರಿಂದ ಅವಾಗಿಂದನೂ ಅವ್ರ ಪ್ರಾಪರ್ಟಿ ಜಾಸ್ತಿ ಆಗ್ಯದ ರೀ.
ಯಾರಿಗೆ? ಅವ್ರ ತಂದೆಗಾ?
ಹಾಂ ರೀ
ಹ್ಞೂ ಅದನ್ನು ಹೇಳುತ್ತೆ ಜಾತಕ, ಮಗು ಹುಟ್ಟಿದ ಮೇಲೆ ತುಂಬ ಚೆನ್ನಾಗಿ ಪ್ರಾಪರ್ಟಿ ಗಿಪರ್ಟಿ ಎಲ್ಲ ಇರುತ್ತೆ ಅಂತ. ಆದರೆ ತುಂಬ ಆಸ್ತಿವಂತರ ಮನೆಗೆ ಮಗು ಹೋಗುತ್ತೆ ಅಂತ ಕೂಡ ಹೇಳುತ್ತೆ. ತುಂಬ ಇರೋರ ಮನೆಗೆ ಹೋಗಿ ಸೇರ್ತಾಳೆ ಅಂತ ಕೂಡ ಹೇಳುತ್ತೆ ಜಾತಕ. ಬಟ್ ಚೆನ್ನಾಗಿದೆ. ಓದೋದು ಅಂತ ಬಂದಾಗ ಸ್ವಲ್ಪ ನೀವು ಅಂದ್ಕೊಂಡಂಗೆ, ನೀವು ಅಂದ್ಕೊಂಡಿರೋ ಅಂಥ ಮಟ್ಟದಲ್ಲಿ ಏನೂ ಓದೋದಿಲ್ಲ. ಬೇಗ ಮದುವೆನೂ ಆಗ್ಬೋದು ಮಗುಗೆ, ಬೇಗ ಮದುವೆ ಆಗೋವಂಥ ಒಂದು ಜಾತಕ ಇದಾಗಿರುತ್ತೆ.
ಹಾಂ.
ಸರಿ ಅಮ್ಮ, ಧನ್ಯವಾದ ಅಮ್ಮ, ಒಳ್ಳೆಯದಾಗಲಿ. ಧನುರಾಶಿ, ಧನುರಾಶಿ ಬಗ್ಗೆ ಮುಂದಿನ ರಾಶಿ ಧನುರಾಶಿ. ಸೊ ಧನುರಾಶಿಗೆ ಹೇಗಿದೆ ಅಂತ ನೋಡೋಣ ನಾಳೆ. ಧನುರಾಶಿಯವ್ರಿಗೆ ನೋಡಿ, ಮನೆಯಲ್ಲಿ ಸೋಂಬೇರಿತನ, ಯಾಕಂದರೆ ಹನ್ನೆರಡನೇ ಮನೇಲಿ ಚಂದ್ರ ಬಂದಿರ್ತಾನೆ. ಮನೇಲಿ ಅವ್ರಿಗೆ ಏನಂದರೆ ನಿದ್ದೆ ಮಾಡೋದು ನಿದ್ದೆ ಮಾಡೋದು. ನಾಳೆ ಇವತ್ತು ನಾಳೆ ಧನುರಾಶಿಯವರು ಸ್ವಲ್ಪ ಕೆಲಸ ಮಾಡೋದಕ್ಕೆ ಹಿಂಜರಿಕೆ ಹಿಂಜರಿಕೆ ಮಾಡ್ತಾ ಇರ್ತಾರೆ, ಸೋಂಬೇರಿತನ ಕಾಡ್ತಾ ಇರುತ್ತೆ. ಅದ್ರ ಜೊತೆ ಮತ್ತು ಯಾರ ಮಾತನ್ನು ಕೇಳೋದಿಲ್ಲ, ಮನಸ್ಥಿತಿ ಪರಿಸ್ಥಿತಿ ಎರಡೂ ಚೆನ್ನಾಗಿರೋದಿಲ್ಲ. ಹಾಗಾಗಿ ಯಾರಾದರೂ ಏನಾದರೂ ಹೇಳಿದಾಗ ಎಲ್ಲೋ ಒಂದು ಕಡೆ ಮಾಡಿದ್ರೆ ಆಯಿತು ಬಿಡು, ಮಾಡಿದ್ರೆ ಆಯಿತು ಬಿಡು ಅಂತ ಹೇಳ್ತಿರ್ತಾರೆ. ಸೊ ಧನುರಾಶಿಯವರು ಏನಪ್ಪ ಮಾಡಬೇಕು ಅಂತಂದರೆ ನೋಡಿ, ಹಳದಿ ಕಲರ್ ಹೂವನ್ನು ತಗೊಳ್ಳಿ. ನಾಳೆ ಹೆಂಗೂ ಸೋಮವಾರ, ಹಾಗಾಗಿ ಇವತ್ತನ್ನು ಇವತ್ತೇ ತಂದು ಮನೇಲಿ ಇಟ್ಕೊಳ್ಳಿ. ನಾಳೆ ಆ ಹೂವನ್ನು ನಿಮ್ಮ ಮನೆಯ ದೇವ್ರಿಗೆ ಅರ್ಪಿಸಿ, ನಿಮ್ಮ ಮನೆ ದೇವ್ರ ಫೋಟೋಗೆ ಹಾಕಿ. ಆ ನಾಳೆ ಒಂದು ದಿನ ತುಂಬ ಪಾಸಿಟಿವ್ ಆಗುತ್ತೆ. ನೀವೇನು ಈ ಸೋಂಬೇರಿ ತಂದಿರ ಇವತ್ತು ಇರ್ತೀರ, ನಾಳೆನೂ ಇರ್ತೀರ, ಅದರಿಂದ ಸ್ವಲ್ಪ ಹೊರಗಡೆ ಬರ್ತೀರಾ, ಸ್ವಲ್ಪ ಚುರುಕಾಗ್ತೀರಾ ಅಂತ ಹೇಳುತ್ತೆ. ಸೊ ಗಂಧನ ಸ್ವಲ್ಪ ಹಣೆಗಿಟ್ಕೊಳ್ಳಿ, ಇನ್ನೂ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವ್ರಿಗೆ ನೋಡಿ ಹನ್ನೊಂದರಲ್ಲಿ ಚಂದ್ರ, ಅದರಲ್ಲೂ ಯಾಕಂದರೆ ಗಂಡ ಹೆಂಡತಿ ನಡುವೆ ತುಂಬ ಚೆನ್ನಾಗಿರುತ್ತೆ. ಗಂಡ ಯಾಕಂದರೆ ಗಂಡನಿಂದ ಹೆಂಡತಿ, ಹೆಂಡತಿಯಿಂದ ಗಂಡ, ಈ ರಾಶಿಯವ್ರು ಯಾರಾಗಿರ್ತಾರೋ ಅವ್ರಿಗೆ ಅವ್ರ ಅಪೋಸಿಟು, ಗಂಡಂದಾಗಿದ್ರೆ ಹೆಂಡತಿ, ಹೆಂಡತಿದಾಗಿದ್ದರೆ ಗಂಡ, ಇವ್ರ ಕಡೆಯಿಂದ ಏನಾದರೂ ಲಾಭ ಇರುತ್ತೆ. ಅಥವಾ ಗಿಫ್ಟ್ ಕೊಡೋದು, ಹಸ್ಬೆಂಡು ವೈಫು ಕೊಡೋದು, ವೈಫು ಹಸ್ಬೆಂಡು ಕೊಡೋದು, ಈ ರೀತಿ ಒಂದು ಕಮ್ಯುನಿಕೇಷನ್ ನಡೀತಾ ಇರುತ್ತೆ. ಜೊತೆಗೆ ಪಾರ್ಟ್ನರ್ಸ್ ಕಡೆಯಿಂದನೂ ಲಾಭ ಅಂತ ಹೇಳ್ತೀನಿ. ಮಕರ ರಾಶಿಯವರು ಯಾರೆಲ್ಲ ಲವರ್ಸ್ ಇರ್ತೀರಾ, ಯಾರೆಲ್ಲ ಇಷ್ಟಪಡ್ತಿರ್ತೀರಾ ಅಥವಾ ಇಷ್ಟಪಟ್ಟು ಮದುವೆ ಆಗಿರ್ತೀರಾ, ಮದುವೆ ಮಾಡ್ಕೋಬೇಕು ಅಂತ ವೆಯ್ಟ್ ಮಾಡ್ತೀರಾ, ಇವರು ಕೂಡ ತುಂಬ ಹ್ಯಾಪಿಯಾಗಿರ್ತೀರಾ. ನಾಳೆ ನಿಮ್ಮದೇ ಡೇ ಅಂತ ಹೇಳ್ಬೋದು. ಸೊ ನೀವು ಕೂಡ ಯಾರಿಗಾದ್ರೂ ಏನಾದರೂ ಗಿಫ್ಟ್ ಕೊಡಬೇಕು ಅಂತಂದರೆ ನೀವು ಒಬ್ರಿಗೊಬ್ರು ಗಿಫ್ಟ್ ಕೊಟ್ಕೋಬೋದು. ನಾಳೆ ತುಂಬ ಒಳ್ಳೆ ದಿನ, ನಿಮ್ಮದೇ ಡೇ ಅಂತ ಹೇಳುತ್ತೆ. ಇಲ್ಲ ಎಲ್ಲಾದರೂ ಹೊರಗಡೆ ಹೋಗಿ ಬರ್ಬೋದು, ತುಂಬ ಚೆನ್ನಾಗಿರ್ತೀರ. ಮತ್ತು ಸರ್ಕಾರಿ ನೌಕರದವ್ರಿಗೆ ಏನಾದರೂ ನೋವು, ಗೌರ್ಮೆಂಟ್ ಜಾಬಲ್ಲಿ ಯಾರು ಇರ್ತೀರ ಅವ್ರಿಗೆ ಏನಾದರೂ ನೋವು ಅಂದರೆ ಮನೆಯಲ್ಲಿ ಕೆಲಸದ ವಿಚಾರ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಸಣ್ಣದಾದ ಒಂದು ನೋವಿರುತ್ತೆ, ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅದೇನು ಒಂದಿನ ಎರಡು ದಿನ ಮತ್ತೆ ನಿಮಗೆ ಸರಿ ಹೋಗುತ್ತೆ ಅಂತ ಹೇಳ್ತೀನಿ. ಸೊ ಮಕರ ರಾಶಿಯವರು ನೀವು ಬಿಳಿ ಹೂವು ಅಥವಾ ನೀಲಿ ಹೂವು, ಬಿಳಿ ಬಣ್ಣದ ಹೂವು ಅಥವಾ ನೀಲಿ ಬಣ್ಣದ ಹೂವನ್ನು ತಂದು ನಿಮ್ಮ ಮನೆ ದೇವ್ರಿಗೆ ಹಾಕಿ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಅಥವಾ ಶೋ ಫ್ಲವರ್ ಆಗಿ ತನ್ನಿ. ಏನೂ ಇಲ್ಲ ಅಂದರೆ ತಗೊಂಡು ಬಂದು ನಿಮ್ಮ ಮನೇಲಿ ಯಾರೂ ಮುಟ್ಕೊಂಡಿಲ್ಲ ಅಂದರೆ ನಿಮ್ಮ ಮನೆ ಬಾಗ್ಲಿಗಾಗಿ ಬಂದಿರೋರು ನೋಡೋರು ಎಲ್ಲರೂ ನೋಡ್ಕೊಂಡು ಹೋಗ್ತಾರೆ, ಏನು ಇವ್ರ ಮನೇಲಿ ಬ್ಲೂ ಕಲರ್ ಹೂವು ಹಾಕಿದ್ದಾರೆ, ವೈಟ್ ಕಲರ್ ಹೂವು ಹಾಕಿದ್ದಾರೆ ಅಂತ. ಅದು ಕೂಡ ನಿಮಗೆ ಪಾಸಿಟಿವ್ ಆಗುತ್ತೆ, ಅದು ಕೂಡ ಅಟ್ರಾಕ್ಟ್ ಆಗುತ್ತೆ. ಹಾಗಾಗಿ ಮಕರ ರಾಶಿಯವ್ರಿಗೂ ಕೂಡ ತುಂಬ ಚೆನ್ನಾಗಿದೆ. ಬಟ್ ಏನಾದರೂ ಒಂಚೂರು ಮನಸ್ಸಿಗೆ ನೋವಾಗುವಂಥ ಒಂದು ಕೆಲಸ ಯಾರಾದರೂ ನಿಮಗೆ ಮಾಡಿರ್ತಾರೆ, ಅದನ್ನು ನೋಡ್ಕೊಳ್ಬೇಕಾಗುತ್ತೆ ನಿಮ್ಮ ಕೆಲಸದಲ್ಲಿ. ಅದು ಬಿಟ್ಟರೆ ನಿಮ್ಮದು ಒಳ್ಳೆ ದಿನ ಅಂತ ಹೇಳ್ಬೋದು. ಅದೇ ರೀತಿ ನೋಡಿ ಈ ಕುಂಭರಾಶಿ, ಕುಂಭರಾಶಿಯವರಿಗೆ ಬಂದು ಹತ್ತನೇ ಮನೇಲಿ ಚಂದ್ರ ಇರ್ತಾನೆ. ಸೊ ಹತ್ತನೇ ಮನೇಲಿ ಚಂದ್ರ ಇರೋದ್ರಿಂದ ಎಲ್ಲ ಒಂದು ಕಡೆ ಎಲ್ಲಾದರೂ ಹೊರಗಡೆ ಹೋಗೋದಿರ್ಬೋದು, ಅಥವಾ ನಿಮ್ಮ ಕೆಲಸದಲ್ಲಿ ತುಂಬ ಪಾಸಿಟಿವ್ನ ನೋಡ್ತೀರಾ. ಮತ್ತು ಯಾರಾದರೂ ನಿಮಗೂ ಕೂಡ ಯಾರಾದರೂ ಹಳೆ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಹೊಸ ಫ್ರೆಂಡ್ಸ್ ಆಗಿರ್ಬೋದು, ಅವ್ರ ಕಡೆಯಿಂದ ಕಮ್ಯುನಿಷ್ ಕಮ್ಯುನಿಕೇಷನ್ ಆಗ್ಬೋದು, ಇಲ್ಲ ಬೇರೆ ಕಡೆ ಇದ್ದರೆ ಅವ್ರ ಕಡೆಯಿಂದ ಏನೋ ಲಾಭ ಆಗ್ಬೋದು. ಕೆಲಸದ ವಿಚಾರ ಅಂತ ಬಂದಾಗ ಒಂದು ಲಾಭದಲ್ಲಿರ್ತೀರಾ ಅಂತ ಹೇಳುತ್ತೆ ಕುಂಭರಾಶಿಯವ್ರಿಗೆ. ನಿಮಗೂ ಕೂಡ ತುಂಬ ಒಳ್ಳೆ ದಿನ, ತುಂಬ ಸೂಪರ್ ದಿನ ಅಂತ ಹೇಳ್ಬೋದು. ಸೊ ಕುಂಭರಾಶಿಯವರು ಕೂಡ ನೋಡಿ, ನೀವು ಕೂಡ ನಾಳೆ ಒಂದು ದಿನ ಬ್ಲೂ ಕಲರ್ ಹೂವನ್ನು ಯೂಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆ ದೇವ್ರಿಗೆ ಕೊಡಿ, ನಿಮ್ಮ ಮನೇಲಿ ಕೊಡಿ, ಅಥವಾ ನೀವೇ ಮುಡ್ಕೊಳ್ಳಿ, ಇಲ್ಲ ನಿಮ್ಮ ಕೈಲಿ ಯಾರಿಗಾಗುತ್ತೋ ಅವ್ರಿಗೆ ಒಂದು ಸಹಾಯವಾಗಿ ಯಾರಿಗಾದ್ರೂ ಹೂವು ತೊಗೊಂಡು ಕೊಟ್ಟರೆ ಬೇಡ ಅಂತನ್ನಲ್ಲ, ಯಾರಾದರೂ ಸರಿ ಅದನ್ನು ಕ್ಯಾರಿ ಮಾಡ್ತಾರೆ. ಹಾಗಾಗಿ ಹೂವನ್ನು ನಿಮ್ಗೆ ಯಾರು ಇಷ್ಟ ಇದ್ದೋ ಇಷ್ಟ ಇರುತ್ತೋ ಅವ್ರಿಗೆ ಕೊಡಿ, ಅಥವಾ ನಿಮ್ಮ ಮನೇಲಿ ಯಾರಾದರೂ ಮುಡ್ಕೋತೀನಿ ಅಂತಂದರೆ ತೊಗೊಂಬಂದು ಕೊಡಿ, ತುಂಬ ಒಳ್ಳೆಯದಾಗತ್ತೆ. ಹಾಗಾಗಿ ಇವಾಗ ಹೇಳಿರೋ ಹೂವು ಅದ್ರ ಬಣ್ಣ ನಿಮಗೆ ಯಾವ ಒಂದು ನಿಮ್ಮ ರಾಶಿಯಾಧಿಪತಿ ಏನಿರ್ತಾರೆ ಅವ್ರಿಗೆ ಮಿಕ್ಸ್ ಮಾಡಿ ನಾವು ಹೇಳಿರ್ತೀವಿ, ಅವ್ರಿಗೆ ಸಂಬಂಧಪಟ್ಟಿರುವಂತಹ ಗ್ರಹಗಳಿಗೆ ಸಂಬಂಧಪಟ್ಟಿರುವಂಥ ಒಂದು ಬಣ್ಣವನ್ನೇ ಹೇಳಿರೋದ್ರಿಂದ ನೀವು ಅದನ್ನು ಯೂಸ್ ಮಾಡಿ, ನೀವು ಅದನ್ನು ಮುಟ್ಟಿ, ನೀವು ಅದನ್ನು ವೇರ್ ಮಾಡಿ, ಅಥವಾ ನೀವು ಅದನ್ನು ನಿಮ್ಮ ಮನೆ ದೇವ್ರಿಗಿಡಿ, ಹೇಗಾದರೂ ಒಂದು ರೂಪದಲ್ಲಿ ನೀವು ಅದನ್ನು ಬಳಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಡೇ ತುಂಬ ಸೂಪರ್ ಆಗುತ್ತೆ. ಹಾಗಾಗಿ ಕುಂಭರಾಶಿಯವರು ನೀಲಿ ಮತ್ತು ಬಿಳಿ ಬಣ್ಣದ ಹೂವನ್ನು ಎಲ್ಲಾದರೂ ಸರಿ ನೋಡಿ ನೋಡಿದ ತಕ್ಷಣ ಇವತ್ತೇ ಕ್ಯಾರಿ ಮಾಡಿ, ಇವತ್ತೇ ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಾಳೆ ಅದನ್ನು ಯೂಸ್ ಮಾಡಿ. ಕೊನೆಯದಾಗಿ ನೋಡಿ ಮೀನರಾಶಿ. ಮೀನರಾಶಿ ಅಂತ ಬಂದಾಗ ಮೀನರಾಶಿಗೆ ಚಂದ್ರ ಹತ್ತನೇ ಮನೇಲಿರೋದು ಎಲ್ಲೋ ಒಂದು ಕಡೆ, ಹಾಂ ಚಂದ್ರ ಒಂಬತ್ತನೇ ಮನೇಲಿರೋದು ಎಲ್ಲೋ ಒಂದು ಕಡೆ ಅವು, ಯಾಕಂದರೆ ಮೀನರಾಶಿಯವ್ರಿಗೆ ಟೈಮ್ ಚೆನ್ನಾಗಿಲ್ಲ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ ಇದ್ವಿ. ಯಾಕಂದರೆ ರಾಶಿಯಲ್ಲೇ ಶನಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಮನಸ್ಸು ತುಂಬ ಅವ್ರಿಗೆ ಟೈಮ್ ಕೆಟ್ಟಿದೆ ಅಂತ ಹೇಳ್ತಿದ್ವಿ. ಬಟ್ ನಾಳೆ ಇವತ್ತು ನಾಳಿನ ದಿನದಲ್ಲಿ ಮೀನರಾಶಿಯವ್ರಿಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಅಂತಂದರೆ ಎಲ್ಲೋ ಒಂದು ಕಡೆ ಹಿರಿಯರಿಂದ ಒಂದು ಕಡೆ ಯಾವುದಾದ್ರೂ ಪಾಸಿಟಿವ್ ನ್ಯೂಸ್ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಶುಭ ಕಾರ್ಯ ಮಾಡೋದಿರ್ಬೋದು, ಒಂದು ಸಣ್ಣ ಸಣ್ಣ ಶುಭ ಶುಭ ಕಾರ್ಯ, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾವುದಾದ್ರೂ ಶುಭ ಕಾರ್ಯ ಆದರೆ ಅದಕ್ಕೆ ಹೋಗಿ ನೀವು ಜಾಯಿನ್ ಆಗೋದಿರ್ಬೋದು, ಅಥವಾ ನೀವು ಹೋಗಿ ಅಲ್ಲಿ ಒಂದೆರಡು ಮಾತಾಡಿ ನಿಮ್ಮ ಒಂದು ಡೇನ ಖುಷಿಯಾಗಿ ಇಟ್ಕೊಳ್ಳೋದಾಗಿರ್ಬೋದು. ಅದು ಕೂಡ ಮೀನರಾಶಿಯವ್ರಿಗೆ ನಡೆಯುತ್ತೆ. ಅವರ ಒಂದು ಡೇ ಅವ್ರದ್ದೇ ಆಗಿರುತ್ತೆ. ಎಲ್ಲವನ್ನು ಎಲ್ಲ ಮನಸ್ತಾಪವನ್ನು ಬಿಟ್ಟು ಅದರಲ್ಲೂ ನಿಮಗೆ ನೋಡಿ ಏಳನೇ ಮನೇಲಿ ಕುಜ ಇರೋದ್ರಿಂದ ಅಲ್ಲಿ ಹೋದರೂ ಕೂಡ ಎಲ್ಲೋ ಒಂದು ಕಡೆ ಕುಟುಂಬದವರಿಂದ ಕಿರಿಕಿರಿ, ಏನೋ ಒಂಥರ ಮನಸ್ಸಿಗೆ ಅಸಮಾಧಾನ ನಿಮ್ಮದೇ ಆಗಿರೋದ್ರಿಂದ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರ. ಬಟ್ ಹಾಗಲ್ಲ, ಹೋದಾಗ ನೀವು ಅವ್ರು ಏನೇ ಮಾತಾಡಲಿ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಹಿಡಿತ ಇಟ್ಕೊಬಿಡಿ, ನಿಮ್ಮ ಮಾತಿನ ಮೇಲೆ ಗಮನ ಇಟ್ಟು ಸ್ವಲ್ಪ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಸಾಲು ಸಾಲು ನಾವು ಏನೋ ನಮ್ಮ ಕೆಲಸದಲ್ಲಿರ್ಬೋದು, ನಮ್ಮ ಅಭಿವೃದ್ಧಿಲಿರ್ಬೋದು, ಅಥವಾ ನಮಗೆ ನಮ್ಮ ಮನೆಯ ಗಂಡ ಹೆಂಡತಿ ಮಧ್ಯೆ ಏನೋ ಜಗಳ ಆಗಿರ್ಬೋದು, ಏನಾದರೂ ಸರಿ, ಏನು ಬಂದ್ರೂ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಖುಷಿ ಖುಷಿಯಾಗಿರಿ ಅಂತ ಹೇಳ್ತೀನಿ. ಸೊ ಅದು ಬಿಟ್ಟರೆ ನೋಡಿ, ಮೀನರಾಶಿಯವರು ತುಂಬ ಹಳದಿ ಕಲರು ಹೂವನ್ನು, ಹಳದಿ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ. ನಾಳೆಗೆ ಹಳದಿ ಬಣ್ಣದ ಒಂದು ಡ್ರೆಸ್ ಹಾಕ್ಕೊಂಡ್ರು ಕೂಡ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ ಹಳದಿ ಹೂವನ್ನು ತಂದು ನಿಮ್ಮ ಮನೇಲಿಡಿ, ಯೆಲ್ಲೋ ಕಲರ್ ಫ್ಲವರ್ನ ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಅಥವಾ ನಿಮ್ಮ ಒಂದು ವಾಸ್ ಆಗಿರ್ಬೋದು, ನಿಮ್ಮ ಮನೆಯ ಒಂದು ಫ್ಲವರ್ ಇದರಲ್ಲಿರ್ಬೋದು, ಅಥವಾ ಏನೂ ಇಲ್ಲ ಅಂದರೆ ನೋಡಿ ಒಂದು ಎರಡು ಹೂವು, ಅದನ್ನು ಹೇಳ್ತೀನಿ ಎಲ್ಲರೂ ಅಯ್ಯೋ ಈ ಕಲರ್ ಕಲರ್ ಹೂವು ಉಡ್ಕೊಂಡು ಎಲ್ಲಪ್ಪ ಹೋಗೋದು ಅಂತಂದರೆ ನಿಮ್ಮ ಮನೇಲಿ ಪಾಟಲ್ಲಿ ಹಾಕಿರ್ತೀರ, ನಿಮ್ಮ ಗಿಡದಲ್ಲಿ ಬೆಳೆದಿರುತ್ತೆ, ಒಂದು ಎರಡು ಹೂ ಏನು ಎರಡು ಹೂವನ್ನು ತೆಗೆದು ನಿಮ್ಮ ಮನೆ ವಾಸ್ಕಲ್ಗಿಡಿ ಸಾಕು, ಅದು ಕೂಡ ನಿಮ್ಗೆ ಎಷ್ಟೋ ಪಾಸಿಟಿವ್. ಯಾಕಂದರೆ ನೀವು ಅದನ್ನು ಟಚ್ ಮಾಡ್ತೀರ, ನೀವು ಅದನ್ನು ಟಚ್ ಮಾಡೋದ್ರಿಂದ ಎಷ್ಟೋ ಎನರ್ಜಿ ನಿಮ್ಮ ಮೈಯಲ್ಲಿ ಪಾಸಾಗುತ್ತೆ, ನಿಮ್ಮ ಒಂದು ನೆಗೆಟಿವಿಟಿನ ಕಳೆದಾಕುತ್ತೆ. ಯಾಕಂದರೆ ಅವು ನಿಮ್ಮ ಒಂದು ರಾಶಿಯಾಧಿಪತಿಯ ಕಲರ್ ಆಗಿರೋದ್ರಿಂದ ಅದೇ ಕಲರು ಅದೇ ಒಂದು ಹೂವನ್ನು ನೀವು ಬಳಸಿದ್ರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಅದರ ಜೊತೆ ನೀವು ಇದು ಇದೆಲ್ಲರ ಜೊತೆ ನೀವು ನೋಡಿ ಯಾವುದಾದ್ರೂ ಒಂದು ಟೆಂಪಲ್, ಟೆಂಪಲ್ ಅಂದರೆ ನಿಮ್ಮ ಮನೆ ಹತ್ತಿರ ಯಾವ ದೇವಸ್ಥಾನ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗಿ, ಅಥವಾ ಯಾವ ದೇವಸ್ಥಾನವೂ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ನಿಮ್ಮ ರಾಶಿಯ ರಾಶಿಯಾಧಿಪತಿಯನ್ನು ನೆನೆಸ್ಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿ, ನಿಮ್ಮ ಕುಂಭರಾಶಿಯವರು ಮಕರ ರಾಶಿಯವರು ಶನಿಯನ್ನು ನೆನೆಸ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದೇ ರೀತಿ ಮೀನರಾಶಿಯವರು ಗುರುವನ್ನು ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ, ಅದು ಕೂಡ ತುಂಬ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ, ಭೇಟಿಯಾಗೋಣ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರೇ.